ಇಳಿಜಾರಿನ ಈ ದುರ್ಗಮ ಹಾದಿಯಲ್ಲಿ ಕಾಲ್ನಡಿಗೆಯಲ್ಲಿ ಸಾಗಿದ್ರೆ ಸ್ವಲ್ಪ ದೂರದಲ್ಲಿ ಮತ್ತೊಂದು ಚಾಲೆಂಜ್ ಕಣ್ಮುಂದೆ ರೆಡಿ ಇರುತ್ತೆ. ಉಕ್ಕಿ ಹರಿಯುತ್ತಿರುವ ನದಿಯ ಒತ್ತಿನಲ್ಲೇ ಇರುವ ಪಾಳು ಬಿದ್ದ ಗದ್ದೆಯ ಏರಿಯಲ್ಲೇ ಹೋದ್ರೆ ಸೇರಬೇಕಾಗಿರೋ ಡೆಸ್ಟಿನೇಷನ್ ಸಿಗುತ್ತೆ. ಅಷ್ಟಕ್ಕೂ ಇದೇನು ಟ್ರೆಕ್ಕಿಂಗ್ ಅನ್ಕೊಂಡ್ರಾ? ಈ ಮಳೆಗಾಲದಲ್ಲಿ ಇಂತಹ ಅಪಾಯಕಾರಿ ಚಾರಣವೆಲ್ಲ ಬೇಕಾ ಅಂದುಕೊಳ್ತಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ನಾವು ತೋರಿಸ್ತಿರೋದು ಮಕ್ಕಂದೂರು ಗ್ರಾಮದ ಮನೆಯೊಂದಕ್ಕೆ ಹೋಗುವ ದಾರಿ ಅಂದ್ರೆ ನೀವು ನಂಬಲೇಬೇಕು. ಮಡಿಕೇರಿ ತಾಲೂಕಿನ ಮಕ್ಕಂದೂರು ಗ್ರಾಮದಲ್ಲಿ ಸುಮಾರು ನಾಲ್ಕು ದಶಕಗಳಿಂದ ಮಕ್ಕಳೊಂದಿಗೆ ವಾಸವಿರುವ ಶಾಂತಿ ಎಂಬವರ ಕರುಣಾಜನಕ ಕಥೆ ಇದು. ಮಕ್ಕಂದೂರಲ್ಲೇ ಹುಟ್ಟಿ ಬೆಳೆದ ಶಾಂತಿ ವಿವಾಹವಾದ ನಂತರ ಭಾಗಮಂಡಲದಲ್ಲಿ ನೆಲೆಸಿದ್ರು. ಕೆಲವೇ ವರ್ಷಗಳಲ್ಲಿ ಕುಟುಂಬ ಸಮೇತ ಮತ್ತೆ ತನ್ನ ತವರೂರಿಗೆ ಮರಳಿದ ಅವರು ತೋಟ ಕೆಲಸ, ಮನೆ ಕೆಲಸ ಮಾಡಿ ಬದುಕೆಂಬ ಜಟಕಾ ಬಂಡಿಯನ್ನ ಮುನ್ನಡೆಸಿದ್ರು. ಅರಮನೆಕೇರಿಯ ಗದ್ದೆಯ ಮೂಲೆಯಲ್ಲಿ ಒಂದಿಷ್ಟು ಜಾಗ ಹೊಂದಿರುವ ಕುಟುಂಬ ಆಶ್ರಯ ಯೋಜನೆಯಡಿ ಮನೆ ಕಟ್ಟಿಕೊಂಡು ಜೀವನ ಸಾಗಿಸುತ್ತಿತ್ತು. ಹೀಗಿದ್ದಾಗ ಪತಿಯು ಅನಾರೋಗ್ಯದಿಂದ ಮರಣ ಹೊಂದಿದ್ರು. ತನ್ನ ಇಬ್ಬರು ಮಕ್ಕಳು ಮತ್ತು ಅವರ ಸಂಸಾರದೊಂದಿಗೆ ವಾಸವಿರುವ ಅರವತ್ತೈದರ ಪ್ರಾಯದ ಶಾಂತಿ ಅವರಿಗೆ ಮನೆ ಇದ್ದರೂ ಮನೆಗೆ ಹೋಗಲು ದಾರಿ ಇಲ್ಲದಿರೋದು ದುರಂತ. ಮತ್ತೊಂದು ವಿಚಾರ ಅಂದ್ರೆ ಅಂಗವಿಕಲೆಯಾಗಿರೋ ಶಾಂತಿ ತನ್ನ ಶ್ರವಣ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ. ಆಗಾಗ್ಗೆ ಆರೋಗ್ಯದಲ್ಲಿ ಏರುಪೇರಾಗ್ತಿದ್ದು, ಆರೋಗ್ಯ ಹದಗೆಟ್ಟಿದ್ದೇ ಆದಲ್ಲಿ ಸುಮಾರು ಒಂದೂವರೆ ಕಿಲೋಮೀಟರ್ನಷ್ಟು ಹೊತ್ತುಕೊಂಡೇ ಸಾಗಿ ರಸ್ತೆ ತಲುಪಬೇಕಿದೆ. ತುರ್ತು ಪರಿಸ್ಥಿತಿ ಎದುರಾದರೆ ದೇವರೇ ಗತಿ ಎಂದು ಶಾಂತಿ ಕುಟುಂಬ ತಲೆ ಮೇಲೆ ಕೈ ಹೊತ್ತು ಕುಳಿತಿದೆ.
ಎಂತಾದರೂ ನಮಗೆ ಬರಲಿಕ್ಕೆ ಹೋಗಲಿಕ್ಕೆಲ್ಲ ಕಷ್ಟ, ದಾರಿ ಸರಿ ಇಲ್ಲ. ಏನಾದ್ರು ಹುಷಾರಿಲ್ಲದೆ ಹೋದರೆ ಮತ್ತೆ ಕರ್ಕೊಂಡು ಹೋಗಬೇಕಾದ್ರೆ ಬೆಡ್ಶೀಟ್ ಹಾಕಿ ಎತ್ತಿಕೊಂಡು ಹೋಗಬೇಕು. ಮತ್ತು ನನಗೆ ಕಿವಿನೂ ಸರಿ ಕೇಳೋದಿಲ್ಲ, ಕಾಲೂ ಸರಿ ಇಲ್ಲ. ಕಾಲು ಮಗುನ ಸಹ ಮಕ್ ಮಗುನ ಶಾಲೆಗೆ ಕರ್ಕೊಂಡು ಹೋಗಬೇಕಾದ್ರೆ ಅವಳ ಜೊತೆಯಲ್ಲೇ ಹೋಗ್ಲಿಕ್ಕೂ ಹಿಡಿದು ಇದಾಗ್ತದೆ. ಅದರಿಂದ ನಮಗೆ ಭಾಳ ಕಷ್ಟ. ಮನೆಯ ಹತ್ರ ನೀರೂ ತುಂಬ ಬರ್ತದೆ, ಅಂಗಳದಲ್ಲಿ ಹೋಗ್ತದೆ ನೀರು. ಅದರಿಂದ ನಮಗೆ ಏನು ಮಾಡೋದು ಅಂತೇಳಿ ನೀವು ಸ್ವಲ್ಪ ಇದು ಮಾಡಿ ಕೊಡಬೇಕು ಅಂತ ಹೇಳ್ತೀನಿ.
ಮೊಮ್ಮಕ್ಕಳು ಶಾಲೆಗೆ ಹೋಗಬೇಕಾದ್ರೆ ಹರಸಾಹಸವೇ ಪಡಬೇಕು. ಪುಟ್ಟ ಮಗುವನ್ನು ಎತ್ತಿಕೊಂಡು ಗದ್ದೆ ದಾಟಿ ಕಿರಿದಾದ ಏರು ರಸ್ತೆ ಹತ್ತುವಷ್ಟರಲ್ಲಿ ಎದೆನೋವು ಬಂದಿರುತ್ತೆ. ಬೆಟ್ಟ ಹತ್ತಿದಂತೆ ಭಾಸವಾಗುತ್ತೆ. ಶಾಂತಿ ಅವರ ಕಿರಿಯ ಮಗ ಪ್ರವೀಣ್ ಕುಮಾರ್ ಅಲ್ಲಿನ ಖಾಸಗಿಯವರ ಜಮೀನಿನ ಬದಿಯಲ್ಲಿ ತನ್ನ ದ್ವಿಚಕ್ರ ವಾಹನವನ್ನು ನಿಲ್ಲಿಸಿ ಇಷ್ಟೆಲ್ಲ ಸಾಹಸ ಮಾಡಬೇಕು. ಅತ್ತ ಮನೆಯ ಗೋಡೆಯಲ್ಲೂ ಬಿರುಕು ಕಾಣಿಸಿಕೊಂಡಿದ್ದು ನೆಲ ಶೀತಮಯವಾಗಿದೆ. ಮನೆಯ ಎಡಬದಿಯಲ್ಲಿರುವ ಬಂಡೆಕಲ್ಲುಗಳು ಯಾವ ಕ್ಷಣದಲ್ಲಾದರೂ ಮನೆಯತ್ತ ಉರುಳಿ ಬೀಳುವ ಆತಂಕವೂ ಇದೆ. ಮಳೆ ಹೆಚ್ಚಾದರೆ ತೋಡು ನೀರೆಲ್ಲ ಮನೆಯ ಅಂಗಳವನ್ನು ತುಂಬಿಕೊಂಡು ಬಡ ಕುಟುಂಬ ಪಡಬಾರದ ಕಷ್ಟ ಪಡ್ತಿದೆ.
ನಮಗೆ ತುಂಬ ಕಷ್ಟ ಇದೆ ಇದು ಮನೆಗೆ ಇದರಿಂದ ದಾರಿಯಿಂದ. ಇದು ಗೌರ್ಮೆಂಟಿಂದ ಒಂದು ಮನೆ ಏನಾದರೂ ಮಾಡಿಕೊಟ್ಟರೆ ಒಳ್ಳೆಯದು ಸರ್ಕಾರದಿಂದ.
ಇನ್ನು ರೋಡು ಎಲ್ಲ ಹೊಳೆ ಸೈಡಿಂದೆಲ್ಲ ತುಂಬ ಕಷ್ಟ ಆಯ್ತದೆ. ಮಗುನೆಲ್ಲ ಎತ್ಕೊಂಡು ಹೋಗಿ ಅರ್ಧ ದಾರಿನ ಗಂಟ ಹೆಂಡ್ತಿ ಎತ್ಕೊಂಡು ಬರ್ತಾರೆ. ಅಲ್ಲಿಂದ ಆ ಮೇಲೆಗೆ ಅಪ್ಪು ಇದೆ, ಅದೊಂದು ದಮ್ಮೆಲ್ಲ ಎದೆಯೆಲ್ಲ ನೋವು ಆಯ್ತದೆ. ಗದ್ದೆ ಸೈಡ್ಲಾಗಿ ಹೊಳೆ ಸೈಡ್ಲಾಗಿ ಬರೋದು, ಗದ್ದೆ ಏರಿ ಮೇಲೆ ನಡ್ಕೊಂಡು ಬರೋದು. ಆ ಮಗುನೆಲ್ಲ ಎತ್ಕೊಂಡು ಹೋಗೋ ಹೊಳೆಗೆ ಬಿದ್ದರೂ ಮಗು ನಾವು ಇಬ್ಬರು ಹೋಗ್ತೀವಿ. ಯಾರು ಬರ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ. ಮನೆಯೆಲ್ಲ ಬಿರುಕು ಬಿಟ್ಟಿದೆ, ಗೌರ್ಮೆಂಟ್ ಏನು ಮಾಡ್ತಾ ಇಲ್ಲ.
ದಾರಿಗೆ ತುಂಬ
ಮತ್ತು ಆ ತಾಯಿಗೂ ಕಿವಿ ಕೇಳೋದಿಲ್ಲ, ತುಂಬ ಕಷ್ಟ ಆಯ್ತದೆ. ದಾರಿ ದಾರಿ ಬೇಡ ಅಂತ ಕೇಳ್ತಾ ಇರೋದು, ಒಂದು ಮನೆ ಸಿಕ್ಕಿದ್ರೆ ಸಾಕು ಅಂತ ಕೇಳ್ತಾ ಇದ್ದೀನಿ. ಮತ್ತು ಪಂಚಾಯತಿಯಿಂದ ಯಾರು ಬರ್ತಾ ಇಲ್ಲ ಅಂತ, ಮಳೆಗಾಲದಲ್ಲಿ ಯಾರು ಒಬ್ಬರು ಬರೋದಿಲ್ಲ. ಏನೋ ಆದರೆ ಓಟು ಕೇಳೋಕೆ ಮಾತ್ರ ಬರ್ತಾ ಇದ್ದಾರೆ, ಏನು ಆಯ್ತದೆ ಏನು ಅಂತ ಗೊತ್ತಿಲ್ಲ ಯಾರಿಗೂ. ಇದು ಒಂಟಿ ಮನೆ ಇರೋದು. ಮತ್ತು ತಂದೆ ಹುಷಾರಿಲ್ಲದಾಗ ಸುಮಾರು ಕಷ್ಟಪಟ್ಕೊಂಡು ಬೆಡ್ಶೀಟ್ ಹಾಕಿ ಒತ್ತಿದ್ ಒತ್ತಿದ್ವಿ. ಒಂದು ನಾಲ್ಕೈದು ಜನ ಒತ್ತಿದ್ವಿ ಇಲ್ಲಿಂದ ಹುಷಾರಿಲ್ಲದವ್ರನ್ನ. ಯಾರು ನೋಡೋಕ್ಕೆ ಏನು ಬರೋದಿಲ್ಲ.
ನಮ್ಮ ಮನೆಗೆ ದಾರಿ ಇಲ್ಲ, ನಡಿಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಸಣ್ಣದಾಗಿ ಒಂದು ದಾರಿ ಮಾಡಿಸಿ ಕೊಟ್ಟಿದ್ದಾರೆ, ಅದರಲ್ಲಿ ನಡಿಲಿಕ್ಕೆ ತುಂಬಾ ಕಷ್ಟ ಇದೆ. ಅದು ಗದ್ದೆ ಸೈಡಿಂದ ಮಾಡಿ ಕೊಟ್ಟಿದ್ದಾರೆ. ನಮ್ಮ ಮನೆಗೆ ಒಂದು ಒಂದು ಸ್ವಲ್ಪನೂ ದಾರಿ ಇಲ್ಲ, ಸಣ್ಣದಾಗಿದೆ. ಅದು ಮಳೆಯಲ್ಲಿ ತುಂಬಾ ಜರಿತಾ ಇದೆ, ತುಂಬಾ ಅಂದ್ರೆ ತುಂಬಾ ಜರಿತಿದೆ. ಮಗುನೆಲ್ಲ ತುಂಬಾ ಕಷ್ಟಪಟ್ಟು ನಾವು ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ. ಒಂದೊಂದ್ಸತಿ ಸ್ಕೂಲ್ ಸ್ಕೂಲ್ಗೂ ಕಳಿಸೋದು ಬೇಡ ಅಂತಾನೆ ಆಗುತ್ತೆ, ಅಂತ ಕಷ್ಟದಲ್ಲಿ ಇದ್ದೀವಿ. ತುಂಬಾ ಅಂದ್ರೆ ತುಂಬಾ ಕಷ್ಟದಲ್ಲಿ ಇದ್ದೀವಿ. ಮತ್ತೆ ನಮ್ಮ ಮನೆಗೆ ಯಾರು ಬಂದಿಲ್ಲ ಇದುವರೆಗೆ, ಯಾರು ಭೇಟಿನೇ ಕೊಟ್ಟಿಲ್ಲ. ಬಂದು ನೋಡಿ ಅಲ್ಲೇ ಬರ್ತಾರೆ, ಅಲ್ಲೇ ಅರ್ಧಂಬರ್ಧದಲ್ಲಿ ನೋಡ್ತಾರೆ, ಹಂಗಿದೆ ಹಿಂಗಿದೆ ಅಂತ ಹೇಳ್ತಾರೆ, ಬಿಟ್ರೆ ಇನ್ನು ಯಾವುದೂ ಇಲ್ಲ. ಓಟ್ ಕೇಳಲಿಕ್ಕೆ ಬರ್ತಾರೆ, ಓಟ್ ಕೇಳಕ್ಕೆ ಬಂದ್ರು ಭರವಸೆ ನೀಡ್ತಾರೆ, ಅಲ್ಲೇ ಅದು ಅರ್ಧದಲ್ಲೇ ಮರ್ತು ಹೋಗ್ತಾರೆ. ನೀವೇ ನಮ್ಗೆ ಗೌರ್ಮೆಂಟಿಂದ ನೀವು ಏನಾದರೂ ನಮಗೆ ಸೌಲಭ್ಯ, ಮನೆ ಸೌಲಭ್ಯ ಮಾಡಿ ಕೊಡಬೇಕು. ನಮಗೆ ದಾರಿ ಬೇಡ, ದಾರಿ ಕೊಟ್ಟರೆ ವಾಪಸ್ ನಮಗೆ ಇದೇ ಕಷ್ಟ ಆಗ್ತದೆ. ನಮಗೆ ಒಂದು ಮನೆ ಒಂದು ಮಾಡಿಸಿ ಕೊಟ್ಟರೆ ಅದೊಂದು ದೊಡ್ಡ ಉಪಕಾರ ನಿಮ್ಮಲ್ಲಿ ನಾವು ಕೇಳ್ಕೊಳ್ತಿದ್ದೀನಿ.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗ್ರಾಮ ಪಂಚಾಯಿತಿಯಿಂದ ಉದ್ಯೋಗ ಖಾತ್ರಿ ಯೋಜನೆಯಡಿ ಎಪ್ಪತ್ತು ಸಾವಿರದ ನೂರ ನಲವತ್ತು ರೂಪಾಯಿ ವೆಚ್ಚದಲ್ಲಿ ಮಣ್ಣಿನ ರಸ್ತೆ ನಿರ್ಮಾಣ ಕೆಲಸ ನಡೆಯಿತು. ಕೆಲವು ಖಾಸಗಿ ಜಮೀನು ಮಾಲೀಕರು ರಸ್ತೆಗಾಗಿ ಗದ್ದೆ ಬದಿಯ ಜಾಗ ಬಿಟ್ಟುಕೊಟ್ಟರೆ ಮತ್ತೆ ಕೆಲವರು ತಡೆಯೊಡ್ಡಿದ್ದರಿಂದ ಆ ಕಾಮಗಾರಿಯು ಅರ್ಧಕ್ಕೆ ನಿಂತಿದೆ. ಇನ್ನು ಆ ಮನೆಯಲ್ಲಿ ವಾಸಿಸಲು ಸಾಧ್ಯವೇ ಇಲ್ಲ ಎಂದಾದರೆ ನಿವೇಶನ ರಹಿತರ ಪಟ್ಟಿಗೆ ಅವರನ್ನು ಸೇರಿಸಿ ನಿವೇಶನ ಕೊಡಿಸಬಹುದು ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಿಎನ್ ರಮೇಶ್ ತಿಳಿಸಿದ್ದಾರೆ.
ಎಲೆಕ್ಷನಲ್ಲಿ ವಿನ್ ಆದ ಕೂಡಲೇ ನಾವು ಏನು ಮಕ್ಕಂದೂರು ಗ್ರಾಮದಲ್ಲಿ ಪ್ರತಿಯೊಬ್ಬರಿಗೆ ಮೂಲಭೂತ ಸೌಕರ್ಯ ಒದಗಿಸ್ಬೇಕು, ಅದು ಗ್ರಾಮದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಒಂದು ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆ ವ್ಯವಸ್ಥೆ ಇರ್ಬೋದು, ಅಥವಾ ವಿದ್ಯುತ್ ವ್ಯವಸ್ಥೆ ಇರ್ಬೋದು, ಈ ಥರ ಒಂದು ಪ್ರಯತ್ನ ಪಡ್ತಾನೆ ಬಂದಿದ್ದೀವಿ. ಆದರೆ ಕೆಲವೊಂದು ಕಡೆ ಏನಾಗಿದೆ ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಶಾಂತಿಯವರ ಮನೆ, ಇವರು ಅಂಗವಿಕಲರು ಕೂಡ ಹೌದು. ಅವರಿಗೆ ನಾವು ಎನ್ ಆರ್ ಐ ಜಿ ಮುಖಾಂತರ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಹಣ ಇಟ್ಟು ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಒಂದು ಪ್ರಯತ್ನ ಪಟ್ಟ. ಆದರೆ ಎಲ್ಲ ಖಾಸಗಿ ಜಮೀನಿನ ಮೂಲಕ ಹಾದು ಹೋಗೋದ್ರಿಂದ ಖಾಸಗಿಯವರು ಅವರ ಜಮೀನನ್ನ ಬಿಡಲಿಕ್ಕೆ ಒಪ್ತಾ ಇಲ್ಲ. ಆದರೂ ನಾವು ತೋಡಿನ ಬದಿಯಲ್ಲಿ, ಅಂದರೆ ಒಂದು ತೋಡಿದೆ, ಆ ತೋಡಿನ ಬದಿಯಲ್ಲಿ ಮೂರು ಕಿಲೋಮೀಟರ್ ರಸ್ತೆ ಎಪ್ಪತ್ತ್ಮೂರು ಸಾವಿರ ರೂಪಾಯಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ಮಾಡಿಕೊಟ್ಟಿದ್ದೀವಿ. ಆದರೆ ಮಧ್ಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅದಕ್ಕೆ ಅದನ್ನು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಖಾಸಗಿ ಜಮೀನವರು ಬಿಡೋದಿಲ್ಲ, ಅಂದರೆ ಮೋರಿ ಅಳವಡಿಸಲಿಕ್ಕೆ. ಇತ್ತೀಚೆಗೆ ನಾವು ಆ ಪ್ರಯತ್ನ ಕೂಡ ಪಟ್ಟಿದ್ದೀವಿ. ಆ ಏನು ಮಾಡ್ಬೋದು ಮುಂದೆ ಅದನ್ನು ಅಂತ ಹೇಳಿದ್ರೆ, ತೋಡಿನ ಬದಿಯಲ್ಲಿ ಸರ್ಕಾರಿ ಜಮೀನಿದ್ರೆ ಅದನ್ನು ಬಿಡಿಸ್ಕೊಡಿ ಅಂತ ಹೇಳುವಂತಹ ನಿಟ್ಟಿನಲ್ಲಿ ಪಂಚಾಯಿತಿಯ ಆಡಳಿತ ಮಂಡಳಿ ಒಂದು ಪ್ರೊಸೀಡಿಂಗ್ಸ್ ಮಾಡಿ ತಹಸೀಲ್ದಾರಿಗೆ ಕೊಟ್ಟಿದ್ದೀವಿ. ಅವರು ತಹಸೀಲ್ದಾರಿಂದ ಈಗ ಸರ್ವೆ ಆಫೀಸಿಗೆ ಹೋಗಿದೆ. ಅದು ಮುಂದೆ ಯಾವ ರೀತಿ ಅದನ್ನು ಬಿಡಿಸಿಕೊಡ್ತಾರೆ ಅಂತ ಹೇಳೋದನ್ನು ನೋಡಬೇಕಾಗ್ತದೆ. ಹಾಗೆ ಈ ಶಾಂತಿಯವರು ಸುಮಾರು ನಲವತ್ತು ವರ್ಷದಿಂದ ಇಲ್ಲಿ ವಾಸ ಇದ್ದಾರೆ ಆ ಜಾಗದಲ್ಲಿ ಅಂತಾರೆ, ನಲವತ್ತು ವರ್ಷದಿಂದನೇ ಪ್ರಯತ್ನ ಪಟ್ಟಿದ್ದಾರೆ ಅಂತಾರೆ. ಆದರೆ ನಮಗೆ ಇತ್ತೀಚೆಗೆ ಕಳೆದ ವರ್ಷ ಅವರು ಪಂಚಾಯತಿಗೆ ಮನವಿ ಸಲ್ಲಿಸಿದ್ದಾರೆ. ಆ ಮನವಿಗೆ ಸ್ಪಂದಿಸಿ ನಾವು ಉದ್ಯೋಗ ಖಾತ್ರಿಯಲ್ಲಿ ಇಷ್ಟು ಹಣವನ್ನು ಅದಕ್ಕೆ ವಿನಿಯೋಗಿಸಿ ಒಂದು ರಸ್ತೆ ಅಂತ ಹೇಳುವಂಥದ್ದನ್ನು ಮಾಡಿಕೊಟ್ಟಿದ್ದೀವಿ. ಆದರೆ ಅದು ತೋಡು ಬದಿ ಇರೋದ್ರಿಂದ ವ್ಯವಸ್ಥಿತವಾಗಿ ಮ ಎಲ್ಲ ಖಾಸಗಿಯವರ ಜಮೀನು ಇರೋದ್ರಿಂದ ಸಾಧ್ಯವಾಗ್ತಿಲ್ಲ. ಆದರೆ ಮುಂದಿನ ದಿನ ಅದರ ಬಲಗ ಬಲಭಾಗದಲ್ಲಿ ಶಾಂತಿಯವರ ಮನೆ, ಎಡಭಾಗದಲ್ಲಿ ನಾಲ್ಕು ಮನೆ, ಅಂದರೆ ಮಣಿ, ಮಂದಣ್ಣ ಮತ್ತು ನಾಣಯ್ಯ ಮತ್ತು ಮಮತಾ, ಇವರಿಗೆ ಕೂಡ ನಾವು ಮಾಡಿಕೊಟ್ಟಿದ್ದೀವಿ ರಸ್ತೆ. ಆದರೆ ಈ ಮನೆಗೆ ಮಾಡಲಿಕ್ಕೆ ಸಾಧ್ಯವಾಗ್ತಿಲ್ಲ. ಮುಂದಿನ ದಿನದಲ್ಲಿ ಅದನ್ನು ಪ್ರಯತ್ನ ಪಡ್ತೀವಿ. ಹಾಗೇನೆ ಕೋಟೆಕಾಡಲ್ಲಿ ಇನ್ನೂರ ತೊಂಬತ್ತೊಂಬತ್ತು ಬಾರ್ ಎರಡು ಮತ್ತು ನಾಲ್ಕರಲ್ಲಿ ಸುಮಾರು ಐವತ್ತು ಮೂರು ಎಕರೆ ಪೈಸರಿ ಜಾಗ ಇದೆ. ಅಲ್ಲಿ ಕೂಡ ಒಂದು ನಾಲ್ಕು ಮನೆಗೆ ರಸ್ತೆ ಇನ್ನೂ ಮಾಡಲಿಕ್ಕೆ ಆಗಿಲ್ಲ. ನಾವು ತಹಸೀಲ್ದಾರಿಗೆ ಬರ್ದಿದ್ದೀವಿ, ಅದನ್ನು ಬಿಡಿಸಿಕೊಡಿ, ಆ ರಸ್ತೆನ ಬಿಡಿಸಿಕೊಡಿ ಅವರಿಗೆ ಅಂತೇಳಿ. ಇನ್ನೂ ಅದು ಆಗಿಲ್ಲ, ಪ್ರಯತ್ನ ಪಡ್ತಾನೆ ಇದ್ದೀವಿ. ಹಾಗೆ ನಾವು ಪಂಚಾಯಿತಿ ವತಿಯಿಂದ ನಾವು ಏನೇನು ಮಾಡಬೇಕು ಆದ್ಯತೆ ಮೇರೆಗೆ, ಅಂದರೆ ರಸ್ತೆ ಕೊಡುವಂಥದ್ದು ನಮ್ಮ ಕರ್ತವ್ಯ, ಮೂಲಭೂತ ಸೌಕರ್ಯದಲ್ಲಿ ಒಂದದು. ಅದನ್ನು ನಾವು ಖಂಡಿತ ಪ್ರಯತ್ನ ಪಡ್ತಾ ಇದ್ದೀವಿ, ಇನ್ನು ಮುಂದೆನೂ ಪಡ್ತೀವಿ. ಆದಷ್ಟು ಬೇಗ ಅದು ಸರ್ವೆ ಆಗಿ ಅವರಿಗೆ ಸಿಗುವಂತಾಗಲಿ. ಅವರಿಗೆ ಸಾಧ್ಯನೇ ಇಲ್ಲ ಅಲ್ಲಿ ವಾಸ ಇರಲಿಕ್ಕೆ ಅಂತ ಹೇಳಿದ್ರೆ, ನಾವು ಮುಂದಿನ ದಿನಗಳಲ್ಲಿ ಇಲ್ಲೇ ನಿವೇಶನ ರಹಿತರ ಪಟ್ಟಿಗೆ ಅವ್ರನ್ನ ಸೇರಿಸಿ ನಿವೇಶನ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಈಗಾಗಲೇ ಮೂರು ಎಕರೆ ಗುರುತು ಕೂಡ ಆಗಿದೆ, ಅದರಲ್ಲಿ ಕೊಡುವಂಥ ವ್ಯವಸ್ಥೆ ಮಾಡ್ಬೋದು.
ನದಿ ನೀರು ಗದ್ದೆಯ ಏರಿಯನ್ನು ಕೊರೆಯುತ್ತಿದ್ದು, ಮೂರು ಕಡೆಗಳಲ್ಲಿ ಮಣ್ಣು ಜರಿದು ಅಪಾಯದ ಸ್ಥಿತಿಯಲ್ಲಿದೆ. ಗದ್ದೆಯ ನಡುನಡುವೆ ಸಣ್ಣ ತೋಡುಗಳಿದ್ದು, ಮಳೆ ಹೆಚ್ಚಾದಾಗ ಅದರಲ್ಲೂ ರಭಸವಾಗಿ ನೀರು ಹರಿಯುತ್ತೆ. ಮರದ ಕೊಂಬೆ, ಕರೆಂಟ್ ಕಂಬಗಳನ್ನಿಟ್ಟು ಎಚ್ಚರಿಕೆಯಿಂದ ತೋಡು ದಾಟಬೇಕಿದೆ. ಶಾಂತಿ ಕುಟುಂಬಕ್ಕೆ ಇದೊಂಥರ ನರಕಯಾತನೆಯಂತಾಗಿದೆ. ಈ ಮನೆ, ರಸ್ತೆ ಏನೂ ಬೇಡ, ಸರ್ಕಾರ ನಮ್ಮ ಕಷ್ಟವನ್ನು ಅರಿತು ಎಲ್ಲಾದ್ರೂ ಒಂದ್ಕಡೆ ಮನೆ ಮಾಡಿಕೊಟ್ರೆ ಅಷ್ಟೇ ಸಾಕು ಎಂಬುದು ಅವರ ಕೋರಿಕೆ.